ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. Eshavasyam ವೀಕ್ಷಕ ಬಾಂಧವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ 2025ನೇ ಇಸ್ವಿಯ ಏಪ್ರಿಲ್ ತಿಂಗಳಿನ ರಾಶಿ ಭವಿಷ್ಯ. ರಾಶಿ ಮಕರ ರಾಶಿ. ಮಕರ ರಾಶಿ ಅಧಿಪತಿಯಾಗಿರ್ತಕ್ಕಂತಹ ಶನೈಶ್ಚರನು ಹಿಂದಿನ ತಿಂಗಳು ಮಾರ್ಚ್ ತಿಂಗಳು 29ರ ನಂತರ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶವನ್ನು ಮಾಡಿದಾಗ ಬಹಳ ದಿನದಿಂದ ಮಕರ ರಾಶಿಯವರಿಗೆ ಇರತಕ್ಕಂತಹ ಏಳೂವರೆ ಶನಿಯು ಮುಕ್ತಾಯವಾದ ಆಗ ಹಾಗೆ ಮುಕ್ತಾಯವಾಗಿದೆ. ಹಾಗಾಗಿ ಇಂದ ಮುಂದಿನ ದಿನಗಳೆಲ್ಲವೂ ಕೂಡ ನಿಮಗೆ ಶುಭಪ್ರದವಾಗಿರುತ್ತದೆ. ಆದರೂ ಗ್ರಹಗತಿಯ ಮೇಲೆಗೆ ಇರತಕ್ಕಂತಹ ಶುಭಾಶುಭಗಳನ್ನು ತಿಳಿದುಕೊಳ್ಳೋಣ. ಮಕರ ರಾಶಿಯಿಂದ ಮೂರನೆಯ ಭಾವವಾಗಿರ್ತಕ್ಕಂತಹ ಭಾತೃಭಾವದಲ್ಲಿ ಪಂಚಗ್ರಹಗಳ ಯೋಗ ಬಹಳ ಅಪರೂಪವಾಗಿರ್ತಕ್ಕಂತಹ ಯೋಗ. ಹಾಗಾಗಿ ಆ ಭಾತೃಭಾವದಲ್ಲಿ ಇರ್ತಕ್ಕಂತಹ ರವಿಯು ಮಕರ ರಾಶಿಯವರೆಗೆ ಅಣ್ಣ ತಮ್ಮಂದಿರ ವಿಷಯಗಳಲ್ಲಿ ಅಥವಾ ಅಣ್ಣ ತಮ್ಮಂದಿರಲ್ಲಿ ಮಾತಾಡುವಾಗ ಅಥವಾ ಅಣ್ಣ ತಮ್ಮಂದಿರ ಸಂಬಂಧಿಯಾಗಿರ್ತಕ್ಕಂತಹ ಭಾವನೆಗಳಲ್ಲಿ ಸ್ವಲ್ಪ ಮಟ್ಟಿಗೆ ಭಿನ್ನಾಭಿಪ್ರಾಯ, ಸ್ವಲ್ಪ ಮಟ್ಟಿಗೆ ಜಗಳಗಳು, ಸ್ವಲ್ಪ ಮಟ್ಟಿಗೆ ದ್ವೇಷವನ್ನು ಕೂಡ ರವಿಗ್ರಹನು ತೋರಿಸಿಕೊಡ್ತಾನೆ. ಆ ಕೆಲಸಗಳನ್ನು ಮಾಡುವಾಗ ಜಾಗೃತೆ ವಹಿಸುವುದು ಬಹಳ ಅಗತ್ಯವಾಗಿರುತ್ತದೆ. ಅದೇ ಭಾವದಲ್ಲಿ ಇರತಕ್ಕಂತಹ ಬುಧನು ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆಯನ್ನು ಸೂಚಿಸಿಕೊಡುವನಾಗ್ತಾನೆ, ಪಾಪಗ್ರಹಗಳ ಸಂಯೋಗ ಇರುವುದರಿಂದ. ಹಾಗಾಗಿ ಮಕರ ರಾಶಿಯವರು ಹಾಗೂ ಮಕರ ರಾಶಿಯವರ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಹೆಚ್ಚಿನ ಕಾಳಜಿ ವಹಿಸಬೇಕು. ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಅತಿ ಪರಿಶ್ರಮದಿಂದ ಓದಿದ್ದೇ ಆದರೆ ಉತ್ತಮ ಅಂಕಗಳನ್ನು ಪಡೆದುಕೊಳ್ಳಲು ಸಹಕಾರವಾಗುತ್ತದೆ. ಅದೇ ಮೀನರಾಶಿಯಲ್ಲಿ ಇರತಕ್ಕಂತಹ ಶುಕ್ರಗ್ರಹನು ಉಚ್ಚನಾದ್ದರಿಂದ ಮಕರ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಆದಾಯಗಳನ್ನು ಹಾಗೂ ಸೌಂದರ್ಯವರ್ಧಕ ವಸ್ತುಗಳ ವ್ಯಾಪಾರಿಗಳಿಗೆ ಆದಾಯವನ್ನು, ಸುಗಂಧ ದ್ರವ್ಯಗಳ ವ್ಯಾಪಾರಿಗಳಿಗೂ ಕೂಡ ಆದಾಯವನ್ನು ಶುಕ್ರಗ್ರಹನು ತೋರಿಸಿಕೊಟ್ಟರೂ ಭಾತೃಭಾವದಲ್ಲಿ ಇರತಕ್ಕಂತಹ ಶುಕ್ರಗ್ರಹನು ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಕಲಹಗಳನ್ನು ಕೂಡ ತೋರಿಸಿಕೊಡುವನಾಗ್ತಾನೆ. ಅದೇ ರೀತಿಯಾಗಿ ಪಂಚಮ ಗುರುವು ಬಹಳ ಒಳ್ಳೆಯದು. ಆದರೆ ಗುರುವು ವೃಷಭ ರಾಶಿಯಲ್ಲಿ ತಟಸ್ಥನಾಗಿರುತ್ತಾನೆ. ಹಾಗಾಗಿ ಗುರುವಿನ ಅನುಗ್ರಹ ಸಿದ್ಧಿಗೋಸ್ಕರವಾಗಿ ಗುರುಗಳ ಆರಾಧನೆ, ವಿಷ್ಣು ಸಹಸ್ರನಾಮ ಪಾರಾಯಣಾದಿಗಳನ್ನು ಮಾಡುವುದು, ಕುಲದೇವರ ನಾಮಸ್ಮರಣೆಯನ್ನು ಮಾಡುವುದು ಅತಿ ಅಗತ್ಯವಾಗಿರುತ್ತದೆ. ಅದೇ ರೀತಿಯಾಗಿ ಮಕರ ರಾಶಿಯಿಂದ ಷಷ್ಠ ಭಾವದಲ್ಲಿ ಇರತಕ್ಕಂತಹ ಮಂಗಳಗ್ರಹನು ನೀಚ ಭಾವ, ಅಂದರೆ ಮಿಥುನ ರಾಶಿಯು ಅವನಿಗೆ ನೀಚ ಭಾವ. ಆದ್ದರಿಂದ ಭೂ ಸಂಬಂಧಿ ವ್ಯಾಪಾರ ಮಾಡುವವರಿಗೆ, ರಿಯಲ್ ಎಸ್ಟೇಟ್ ಬಿಸಿನೆಸ್ ಮಾಡುವವರು ಬಹಳ ಕಾಳಜಿಯನ್ನು ವಹಿಸಬೇಕಾಗುತ್ತದೆ. ಹಾಕಿರ್ತಕ್ಕಂತಹ ಹಣವು ಬಾರದೇ ಇರುವಿಕೆ, ಇಲ್ಲ ಮೋಸ ಹೋಗುವಿಕೆ, ಇಲ್ಲ ಮಿತ್ರರಿಂದ ನಷ್ಟ ಆಗುವಿಕೆಯನ್ನು ಮಂಗಳಗ್ರಹನು ತೋರಿಸಿಕೊಡ್ತಾನೆ. ಹಾಗಾಗಿ ವ್ಯಾಪಾರ ವ್ಯವಹಾರವನ್ನು ಮಾಡುವಾಗ ಅತಿ ಕಾಳಜಿಯನ್ನು ವಹಿಸಿ. ಅದೇ ರೀತಿಯಾಗಿ ಮಕರ ರಾಶಿಯಿಂದ 9ನೇ ಭಾವದಲ್ಲಿ ಇರತಕ್ಕಂತಹ ಕೇತುವು ಸ್ವಲ್ಪ ಮಟ್ಟಿಗೆ ಒಳ್ಳೆಯ ಫಲಗಳನ್ನೇ ಕೊಡತಕ್ಕವನಾಗುತ್ತಾನೆ. ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ನಿಮ್ಮ ಯಶಸ್ಸನ್ನು ಅಭಿವೃದ್ಧಿಯನ್ನು ಮಾಡುತ್ತಾನೆ. ಆ ಯಶಸ್ಸಿನಿಂದ ಉದ್ಯೋಗ ಕ್ಷೇತ್ರದಲ್ಲಿ ಮುಂಬಡ್ಡಿಯನ್ನು, ಮೇಲಧಿಕಾರಿಯ ಪ್ರಶಂಸೆಯನ್ನು, ಪ್ರಶಂಸೆ ಮತ್ತು ಮುಂಬಡ್ಡಿಯು ನಿಮಗೆ ಲಾಭದಾಯಕವಾಗಿ ಸ್ವಲ್ಪ ಮಟ್ಟಿಗೆ ಆರ್ಥಿಕ ಅಭಿವೃದ್ಧಿಯನ್ನು ಕೂಡ ಕೇತುಗ್ರಹನು ತೋರಿಸಿಕೊಡ್ತಾನೆ. ಅದೇ ಮಕರ ರಾಶಿಯಿಂದ ಭಾತೃಭಾವದಲ್ಲಿರ್ತಕ್ಕಂತಹ ರಾಹು ಮಾಡುವ ವ್ಯವಹಾರ ಕ್ಷೇತ್ರದಲ್ಲಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿಯನ್ನು ತೋರಿಸಿಕೊಟ್ಟರೂ, ಯಾರೆಲ್ಲ ಸಂತಾನಕ್ಕೋಸ್ಕರವಾಗಿ ಚಿಂತೆಯನ್ನು ಮಾಡ್ತಾ ಇದ್ದೀರೋ ಅವರಿಗೆ ಸಂತಾನ ಕುಂಠಿತವನ್ನು ರಾಹುಗ್ರಹನು ತೋರಿಸಿಕೊಡ್ತಾನೆ. ಸಂತಾನ ಪ್ರಾಪ್ತಿಗಳಿಗಾಗಿ ನಾಗಾರಾಧನೆಯನ್ನು ಮಾಡುವಂತಹದ್ದು ಬಹಳ ಉತ್ತಮ. ಹಾಗೂ ಷೇರು ಮಾರ್ಕೆಟ್ನಲ್ಲಿ ಯಾರೆಲ್ಲ ಹೂಡಿಕೆಯನ್ನು ಮಾಡ್ತೀರೋ ಆಲೋಚಿಸಿ ಉತ್ತಮ ಷೇರುಗಳನ್ನು ಕೊಂಡುಕೊಂಡದ್ದೇ ಆದರೆ ಅದೇ ಭಾವದಲ್ಲಿ ಇರತಕ್ಕಂತಹ ಶುಕ್ರನ ಸಂಯೋಗ ಹೊಂದಿರತಕ್ಕಂತಹ ರಾಹು ಆದಾಯವನ್ನು ಕೊಡುವವನು ಆಗುತ್ತಾನೆ. ಈ ರೀತಿಯಾಗಿರ್ತಕ್ಕಂತಹ ಗ್ರಹಗತಿಯ ಮೇಲೆಗೆ ಇರತಕ್ಕಂತಹ ಕಷ್ಟ ನಷ್ಟಗಳು ದೂರವಾಗಿ ಇಷ್ಟಾರ್ಥಗಳನ್ನು ಸುಬ್ರಹ್ಮಣ್ಯ ದೇವರು ಅನುಗ್ರಹಿಸಲಿ, ಲಕ್ಷ್ಮೀ ನರಸಿಂಹ ದೇವರು ಅನುಗ್ರಹಿಸಲಿ ಎಂದು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ ಸರ್ವೇ ಜನಾಃ ಸುಖಿನೋ ಭವಂತು.